ಆತ್ಮೀಯ ಶಿಕ್ಷಕ ಮಿತ್ರರೇ, ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹೊಸದಾಗಿ ಅನುಷ್ಠಾನಗೊಳಿಸಲಾಗಿರುವ L B A lesson based assessment ಪಾಠಾಧಾರಿತ ಮೌಲ್ಯಮಾಪನವನ್ನು ಶಿಕ್ಷಕರಾದ ನಾವು ಪ್ರತಿಯೊಬ್ಬರೂ ವಿಷಯವಾರು, ತರಗತಿವಾರು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ, ಅಂದರೆ ಇದಕ್ಕಾಗಿಯೇ ಪ್ರತ್ಯೇಕವಾಗಿ ಅಭಿವೃದ್ಧಿಪಡಿಸಲಾಗಿರುವ ಆ್ಯಪ್ನಲ್ಲಿ ನಮ್ಮ ಮೊದಲ ಕೆ ಜಿ I D ಸಂಖ್ಯೆ ಮೂಲಕ ಲಾಗಿನ್ ಆಗಬೇಕಾಗುತ್ತದೆ. ಈ ರೀತಿ ಲಾಗಿನ್ ಆಗಲು ಗೂಗಲ್ ಸರ್ಚ್ ಬಾರ್ನಲ್ಲಿ S A T S L A B login Karnataka government in ಎಂದು ಟೈಪ್ ಮಾಡಿ. ನಂತರ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಮೊದಲಿಗೆ ಟೀಚರ್ ಎಂಬ ಆಪ್ಷನ್ ಆಯ್ಕೆ ಮಾಡಿ, K G I D number hockey, send O T P button ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಎಚ್ ಆರ್ ಎಮ್ ಎಸ್ ಮತ್ತು ಕೆ ಜಿ I ಡಿಗೆ ರಿಜಿಸ್ಟರ್ ಆಗಿರುವ ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ವೆರಿಫೈ ಆದ ಮೇಲೆ ಮೊದಲಿಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಎಡಭಾಗದಲ್ಲಿ ಮೂರು ಅಡ್ಡಗೆರೆಗಳನ್ನು ಕ್ಲಿಕ್ ಮಾಡಿದರೆ ಅಲ್ಲಿ profile, lesson plan, assessment upload ಮಾಡಲು ಅವಕಾಶ ಒದಗಿಸಲಾಗಿದೆ. ಲೆಸನ್ ಪ್ಲಾನ್ ಆಯ್ಕೆ ಮಾಡಿದರೆ ಮೊದಲಿಗೆ month, date wise interface open ಆಗುತ್ತೆ. ಅಲ್ಲಿ ಮೀಡಿಯಂ ಮತ್ತು ತರಗತಿಯನ್ನು ಸೆಲೆಕ್ಟ್ ಮಾಡಬೇಕು. ಯಾವ ದಿನಾಂಕ ಬೇಕೋ ಆ ದಿನಾಂಕವನ್ನು ಸೆಲೆಕ್ಟ್ ಮಾಡಿದ ನಂತರ ಇಂಟರ್ಫೇಸ್ ಈ ರೀತಿ ಓಪನ್ ಆಗುತ್ತದೆ. ಪಾಠದ ಹೆಸರು ಸೆಲೆಕ್ಟ್ ಮಾಡಿ, ನಂತರ ಕೆಳಗೆ ಕಾಣುತ್ತಿರುವ ಮಾರ್ಕ್ ಮಾಡಿರುವ ಎಲ್ಲ ವಿಭಾಗಗಳಲ್ಲಿ, ಅಂದರೆ ಪಾಠ ಪಾಠದ ಪ್ರಾರಂಭದಲ್ಲಿ ಕೈಗೊಂಡ ಕಾರ್ಯ, ಪಾಠದ ಡೆವಲಪ್ಮೆಂಟ್ ಸ್ಟೇಜಲ್ಲಿ ಯಾವ ಯಾವ ಆಕ್ಟಿವಿಟೀಸ್ ಮಾಡಿದೆವು, ನಂತರ ಮುಕ್ತಾಯ ಹಂತದಲ್ಲಿ ಯಾವ ರೀತಿಯ ಆಕ್ಟಿವಿಟೀಸ್ ಮೂಲಕ ಪಾಠವನ್ನು ಮುಕ್ತಾಯ ಮಾಡಿದೆವು ಎನ್ನುವುದನ್ನು ಟಿಕ್ ಮಾಡಬೇಕು. ಪಾಠದ ನಂತರ ಯೂನಿಟ್ ಟೆಸ್ಟ್, ಅಂದರೆ ಘಟಕ ಪರೀಕ್ಷೆಯನ್ನು ಮಾಡಿದ ನಂತರ ನಾವು ಅಂಕಗಳನ್ನು ನಮೂದು ಮಾಡಲು ಮೇಲಿನಂತೆ ಮೆನು ಬಾರಿಗೆ ಮೆನು ಬಾರ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಎಲ್ ಬಿ ಎಯನ್ನು ಸೆಲೆಕ್ಟ್ ಮಾಡಿದ ನಂತರ ನಾವು ಆ ತರಗತಿ ಮತ್ತು ಮಾಧ್ಯಮವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಆಯ್ಕೆ ಮಾಡಿಕೊಂಡ ನಂತರ ಸ್ಕ್ರೀನ್ನಲ್ಲಿ ಆಯ್ಕೆಯಾದ ತರಗತಿ ಮತ್ತು ಮಾಧ್ಯಮದ ಎಲ್ಲ ವಿದ್ಯಾರ್ಥಿಗಳು ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗೂ ಯೂನಿಟ್ ಟೆಸ್ಟಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನು ಇಂದೀಕರಿಸಬೇಕು. ಹೀಗೆ ಇಂದೀಕರಿಸಿದ ನಂತರ ಸೇವ್ ಮಾಡಿ ಅದನ್ನು ಪಿ ಡಿ ಎಫ್ ರೂಪದಲ್ಲೂ ಕೂಡ ನಾವು ಪಡೆಯಬಹುದು. ಈ ರೀತಿಯಲ್ಲಿ ಎಲ್ ಬಿ ಎ ಅಸೆಸ್ಮೆಂಟ್ ಅನ್ನು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಇಂದೀಕರಿಸಬೇಕಾಗುತ್ತದೆ. ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು. ನಿಮ್ಮ ಅಬಾಟೆ.